ನಮಸ್ತೆ ಆತ್ಮೀಯ ರೈತ ಬಂಧುಗಳೇ, ನಾನು ನಿಮ್ಮ ಜೊತೆ ಸುಮಾರು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಏಳು ಲಕ್ಷ ಕಿಲೋಮೀಟ್ರಷ್ಟು ನಿಮ್ಮ ಜೊತೆ ನಾನು ಜರ್ನಿ ಮಾಡಿದ್ದೀನಿ. ಸಾಕಷ್ಟು ನಿಮ್ಮ ತೋಟಗಳನ್ನು ನೋಡ್ತಾ ಸಾಕಷ್ಟು ಜ್ಞಾನವನ್ನು ಪಡೆದಿರುವಂಥ ವ್ಯಕ್ತಿನೂ ನಾನಾಗಿದ್ದೀನಿ. ನಿಮ್ಮ ಸಮಸ್ಯೆಗಳನ್ನು ಪೂರ್ತಿ ಅರಿವು ಮೂಡಿಸ್ಕೊಂಡಿರುವಂಥ ವ್ಯಕ್ತಿಯೂ ಆಗಿ ನಾನು ಈ ಒಂದು ಜರ್ನಿನ ಮಾಡಿಕೊಂಡು ಬಂದಿದ್ದೀನಿ. ಸೊ ನನಗೆ ಈ ಜರ್ನಿಯಲ್ಲಿ ಅರ್ಥ ಆಗಿದ್ದೇನಂತಂದರೆ, ರೈತರು ನಿಜವಾಗ್ಲೂ ಸಂಪದ್ಭರಿತವಾಗಿ ಇದ್ದಾರೆ, ಆದರೆ ಇನ್ನೇನು ಕೊರತೆ ಅಂತ ನಾನು ನೋಡಿದಾಗ ಕೃಷಿ ಜ್ಞಾನದ ಅಭಾವ ಅಥವಾ ಅವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ನಾನು ಈ ಒಂದು ಜರ್ನಿಯಲ್ಲಿ ಕಂಡುಕೊಂಡೆ. ಸೊ ಅದಕ್ಕೆ ನಿಮ್ಮೆಲ್ರಿಗೂ ಸುಸ್ಥಿರ ಬದುಕಿಗಾಗಿ ಸುಸ್ಥಿರ ಕೃಷಿಯನ್ನು ಮಾಡುವಂಥ ಪದ್ಧತಿಗಳನ್ನು ನಮ್ಮದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ನ ನಾವು ರೆಡಿ ಮಾಡಿ ಅದರಲ್ಲಿ ನಿರಂತರವಾಗಿ ಆ ಜ್ಞಾನವನ್ನು ನಿಮಗೆ ಕೊಡ್ತಾ ಇದ್ದೀರಿ. ಈ ಜ್ಞಾನವನ್ನು ಪಡೀತಾ ನನ್ನ ಸಾವಿರಾರು ಕಾರ್ಯಕ್ರಮಗಳು ತೋಟಗಳಲ್ಲಿ ಮಾಡ್ತಾ ಲಕ್ಷಾಂತರ ಕುಟುಂಬಗಳ ಪರಿವರ್ತನೆಯನ್ನು ನಾನಿವತ್ತು ನೋಡ್ತಾ ಇದ್ದೀನಿ. ಒಂದು ಸುಸ್ಥಿರ ಬದುಕನ್ನು ಸಾಧಿಸಿದ್ದಾರೆ, ಉತ್ತಮವಾದ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಆದರೂ ಎಲ್ಲೋ ಒಂದು ಕಡೆ ನನಗೆ ತೃಪ್ತಿ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಕೋಟಿ ಕೋಟಿ ಕುಟುಂಬಗಳು ಕೃಷಿಯಲ್ಲಿ ಸುಸ್ಥಿರತೆಯನ್ನು ಸಾಧಿಸಬೇಕಾಗಿದೆ. ಹಾಗಾಗಿ ಅದನ್ನು ನಾನು ಅವಲೋಕನೆ ಮಾಡಿದಾಗ ಇವತ್ತು ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಹಳ್ಳಿಗಳಲ್ಲಿ ಕೃಷಿಯನ್ನು ಬಿಟ್ಟು ಪಟ್ಟಣಗಳಿಗೆ ವಲಸೆ ಬರ್ತಾ ಇರ್ತಕ್ಕಂಥದ್ದು ನಿರಂತರವಾಗಿ ನಾವೆಲ್ಲರೂ ನೋಡ್ತಾನೇ ಇದ್ದೀರಿ. ಯಾಕೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಬರ್ತದೆ. ಯಾಕೆ ಅಂತಂದರೆ ಕೃಷಿ ಅಂದರೆ ಲಾಭ ಅನ್ನೋ ವಿಚಾರ ಬರಬೇಕಿತ್ತು, ಆದರೆ ಅತಿ ದುಬಾರಿ ಅಂತಕ್ಕಂಥದ್ದು ಎಲ್ಲ ರೈತರ ಮನಸ್ಸಿನಲ್ಲಿ ಕೂತಿರ್ತಕ್ಕಂಥ ಬರೀ ವಿಷಯ ಕೂತಿರೋದಲ್ಲ, ಅವರ ಅನುಭವದಲ್ಲಿ ಅದನ್ನು ಫೇಸ್ ಮಾಡ್ತಾ ಇದ್ದಾರೆ. ಯಾಕೆ ಕೃಷಿ ದುಬಾರಿ ಆಯಿತು?
ನೋಡಿ, ಅತಿ ಹೆಚ್ಚು ರೋಗಗಳನ್ನು ನೋಡ್ತಾ ಇದ್ದೀರಿ, ಕೀಟಗಳನ್ನು ನೋಡ್ತಾ ಇದ್ದೀರಿ, ಉತ್ತಮವಾದ ಇಳುವರಿ ಇಲ್ಲ, ಒಂದು ಗುಣಮಟ್ಟದ ಪದಾರ್ಥಗಳನ್ನು ನಾವು ಬೆಳಿಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಪ್ರಶ್ನೆ ಹಾಕಿದ್ರೆ ರೈತರ ಹತ್ರ ಉತ್ತರಗಳು ಸಿಗ್ತಾ ಇಲ್ಲ, ಕನ್ಫ್ಯೂಷನಲ್ಲಿದ್ದಾರೆ, ಹೆದರಿಕೆ ಬಂದ್ಬಿಟ್ಟಿದೆ. ಯಾಕೆಂದರೆ ಎಷ್ಟೋ ಜನ ಸಾಲಗಾರರಾಗಿದ್ದಾರೆ. ಇದು ಇವತ್ತಿನ ಕೃಷಿಯ ಸಮಸ್ಯೆಯಾಗಿ ನಮ್ಮ ಎದುರಾಗಿದೆ. ಇದನ್ನು ನಾನು ಸಾಕಷ್ಟು ಅವಲೋಕನೆ ಮಾಡಿ ಪರಿಹಾರಗಳನ್ನು ಕೊಡ್ತಾ ಬಂದಿದ್ದೀನಿ. ಆದರೆ ಕೋಟಿ ಕೋಟಿ ಜನಕ್ಕೆ ಇದು ತಲುಪಬೇಕು ಅನ್ನೋ ಒಂದು ವಿಚಾರದಲ್ಲಿ ಅಧ್ಯಯನ ಮಾಡಿದಾಗ ಇದಕ್ಕೆಲ್ಲದಕ್ಕೂ ಕಾರಣ ಮಣ್ಣಿನ ಅವನತಿ, ಸಾಯಿಲ್ ಡಿಗ್ರೇಡೇಷನ್. ಏನು ಮಣ್ಣಿನ ಅವನತಿ ಅಂತಂದರೆ, ಸಾಮಾನ್ಯ ಜನಗಳಾದಂಥ ನಮ್ಮಂಥವ್ರಿಗೆ ಇದರ ಅರಿವಿಲ್ಲ. ಏನು ಅಂತ ನಾನು ಹೇಳ್ತೀನಿ. ಮಣ್ಣು ಒಂದು ಜೀವಂತ ವಸ್ತು. ಮಣ್ಣು ಜೀವಂತವಾಗಿ ಇಲ್ಲದೇ ಇರೋದಕ್ಕೆ, ನಿರ್ಜೀವ ಸ್ಥಿತಿಯಲ್ಲಿ ಇರೋದಕ್ಕೆ ನಾವು ಸಾಯಿಲ್ ಡಿಗ್ರೇಡೇಷನ್ ಅಂತ ಕರೀತಾ ಇದ್ದೀವಿ. ಈ ಒಂದು ಮಣ್ಣಿನಲ್ಲಿ ಜೈವಿಕ ಶಕ್ತಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಯಾವ ಮಣ್ಣಿನಲ್ಲಿ ಆ ಜೈವಿಕ ಶಕ್ತಿ ಇಲ್ಲವೋ ಅದನ್ನೇ ನಿರ್ಜೀವ ಮಣ್ಣು ಅಂತ ಕರಿತೀರಿ. ಏನಿರಬೇಕಾಗಿತ್ತು ಜೀವಂತ ಸ್ಥಿತಿಯಲ್ಲಿರಲಿಕ್ಕೆ? ಶೇಕಡ ನಲವತ್ತೈದರಷ್ಟು ಮಿನರಲ್ಸ್ ಮಣ್ಣಲ್ಲಿ ಇರ್ತಕ್ಕಂಥದ್ದು, ಶೇಕಡ ಇಪ್ಪತ್ತೈದರಷ್ಟು ಗಾಳಿ ಇರಬೇಕು, ಶೇಕಡ ಇಪ್ಪತ್ತೈದರಷ್ಟು ನೀರಿರಬೇಕು, ಶೇಕಡ ಐದರಷ್ಟು ಸಾವಯವ ಅಂಶಗಳಿರಬೇಕು, ಸಾವಯವ ಪದಾರ್ಥಗಳಿರಬೇಕು. ಸೊ ಇದಿಷ್ಟೂ ಇದ್ದಾಗ ಅಲ್ಲಿ ಈ ಒಂದು ಕೋಟ್ಯಾನು ಕೋಟಿ ಉಪಕಾರಿ ಮಣ್ಣಿನ ಜೀವಿಗಳು ಇರ್ತದೆ. ಅದಿದ್ದರೆ ಜೀವಂತ ಮಣ್ಣು ಅಂತ ನಾವು ಕರಿತೀವಿ. ನೀವೇನಿವತ್ತು ಫೇಸ್ ಮಾಡ್ತಾ ಇದ್ದೀರಿ, ಎದುರಿಸ್ತಾ ಇದ್ದೀರಿ, ಆ ಮಣ್ಣಲ್ಲಿ ಗಾಳಿ ಇಲ್ಲ, ನೀರಿಲ್ಲ, ಸಾವಯವ ಅಂಶಗಳೂ ಇಲ್ಲ, ಕೋಟ್ಯಾನುಕೋಟಿ ಜೀವರಾಶಿಗಳು ಇಲ್ಲ. ಲಕ್ಷ ಲಕ್ಷ ಖರ್ಚು ಮಾಡಿ ಕೃತಕ ಗೊಬ್ಬರಗಳನ್ನು, ಕೀಟನಾಶಕಗಳು, ರೋಗನಾಶಕಗಳನ್ನು ಬಳಸ್ಕೊಂಡು ಸಾವಿರಗಳನ್ನು ಪಡಿತಾ ಇರೋದ್ರಲ್ಲೂ ಕೂಡ ಧೃತಿಗೆಡದೆ ಇವತ್ತು ನೀವು ಕೃಷಿ ಮಾಡಿ ಈ ದೇಶಕ್ಕೆ ಅನ್ನ ಕೊಡ್ತಾ ಇದ್ದೀರಿ. ಕೃತಕವಾಗಿ ಎಲ್ಲಿವರೆಗೂ ಬೆಳೆಸ್ತೀರೋ ಅಲ್ಲಿವರೆಗೂ ಲಾಭ ಆಗಲ್ಲ. ನೈಸರ್ಗಿಕವಾಗಿ ಬೆಳೆಗಳನ್ನು ಬೆಳೆಸಿದಾಗ ಅದು ಲಾಭ ಆಗುತ್ತೆ. ಹಾಗಾದರೆ ಹೆಂಗೆ ನೈಸರ್ಗಿಕವಾಗಿ ಬೆಳೆಸೋದು ಅಂತ ಪ್ರಶ್ನೆ ಬರ್ತದೆ. ನಾನು ನೈಸರ್ಗಿಕವಾಗಿ ಬೆಳೆಸೋಕೆ ಹೋದರೆ ಇಳುವರಿ ಕಡಿಮೆ ಆಗ್ತದೆ, ಸೊ ಎರಡು ವರ್ಷ ಮೂರು ವರ್ಷ ಟೈಮ್ ತಗೊಳ್ತದೆ ಅಂತಕ್ಕಂಥ ಸಾಕಷ್ಟು ಪ್ರಶ್ನೆಗಳು ನಿಮ್ಮಲ್ಲಿದೆ. ಸೊ ಇದನ್ನು ನಾವು ಸ್ಟಡಿ ಮಾಡಿ, ಇದರ ಬಗ್ಗೆ ಒಂದು ರಿಸರ್ಚ್ ಮಾಡಿ ಡಿಗ್ರೇಡೆಡ್ ಸಾಯಿಲ್ನ ರೀಜನರೇಷನ್ ಮಾಡಿದ್ರೆ ಬೆಳೆಗಳಲ್ಲಿ ಯಾವುದೇ ಇಳುವರಿ ಮೇಲೆ ಪ್ರಭಾವ ಬೀರದೆ, ನೆಗೆಟಿವ್ ಎಫೆಕ್ಟ್ ಆಗದೆ ಉತ್ತಮವಾದ ಇಳುವರಿ ತಗೊಳ್ತಾ ಖರ್ಚನ್ನು ಕಡಿಮೆ ಮಾಡಿಕೊಳ್ಳುವಂಥ ವಿಧಾನವೇ ಸಾಯಿಲ್ ರೀಜನರೇಷನ್. ಇವತ್ತು ಗ್ಲೋಬಲಿ ಸಾಯಿಲ್ ರೀಜನರೇಷನ್ ಫಾರ್ಮಿಂಗ್ ಅಂತಕ್ಕಂಥದ್ದು ಒಂದು ಟ್ರೆಂಡ್ ಆಗಿದೆ ಅಗ್ರಿಕಲ್ಚರಲ್ಲಿ. ಇದಕ್ಕೆ ಹೆಂಗೆ ರೀಜನರೇಟ್ ಮಾಡಬಹುದು ಅಂತಕ್ಕಂಥದ್ದು ಇಡೀ ವಿಶ್ವಕ್ಕೆ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಉತ್ತರವನ್ನು ತಂದಿರತಕ್ಕಂಥದ್ದು ನಮ್ಮ ಸಂಸ್ಥೆ ಮೈಕ್ರೋಬಿ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ಒಂದು ಸಾಯಿಲ್ ರೀಜನರೇಷನ್ ಕಿಟ್ಟನ್ನು ನಾವು ನಿಮ್ಮ ಮುಂದೆ ತಂದಿದ್ದೀರಿ. ನಾವು ಮಂಗಳೂರಲ್ಲಿ ಬೀಚ್ ಉತ್ಸ ಉತ್ಸವದಲ್ಲಿ ಕೃಷಿ ಮೇಳದಲ್ಲಿ ನಮ್ಮ ಶ್ರೀ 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 ಒಡೆಯೂರು ಸ್ವಾಮಿಗಳು ಇದನ್ನು ಲಾಂಚ್ ಮಾಡಿ ಆಶೀರ್ವಾದ ಮಾಡಿದ್ದಾರೆ. ಸೊ ಈ ಒಂದು ಕಿಟ್ಟಿಂದ ನಿಮ್ಮ ಮಣ್ಣನ್ನು ಒಂದು ಎಕರೆ ಜಾಗವನ್ನು ಪುನರುಜ್ಜೀವನ ಮಾಡಲಿಕ್ಕೆ ಪರಿಪೂರ್ಣವಾದ ಇದು ಸೊಲ್ಯೂಷನ್ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಸೊ ಈ ಕಿಟ್ಟನ್ನು ಮಣ್ಣಿಗೆ ಕೊಟ್ಟ ತಕ್ಷಣ ಒಂದು ಎಕರೆದಲ್ಲಿ ಕೋಟ್ಯಾನುಕೋಟಿ ಜೀವರಾಶಿಗಳು ಮಣ್ಣಿನ ಆಹಾರ ಸರಪಳಿ, ಫುಡ್ ವೆಬ್, ಅದನ್ನು ಕನೆಕ್ಟ್ ಮಾಡೋದ್ರಲ್ಲಿ ಈ ಕಿಟ್ಟು ನಂಬರ್ ಒನ್ ಸ್ಥಾನದಲ್ಲಿದೆ. ಅನ್ಅವೇಲಬಲ್ ಫಾರಮಲ್ಲಿರ್ತಕ್ಕಂಥ ನೈಸರ್ಗಿಕ ಪೋಷಕಾಂಶಗಳನ್ನು ಅವೈಲಬಲ್ ಫಾರಮ್ಗೆ ತರ್ತಾ, ಮಣ್ಣನ್ನು ಲೂಸ್ ಮಾಡ್ತಾ, ಮಣ್ಣಲ್ಲಿ ಎರೆಹುಳುಗಳ ಉದ್ಭವ ಆಗ್ತಾ, ಮಣ್ಣಲ್ಲಿ ಗಾಳಿ ಆಡ್ತಾ, ನೀರನ್ನು ಹಿಂಗಿಸ್ಕೊಳ್ಳೋ ಶಕ್ತಿ ಹೆಚ್ಚಾಗ್ತಾ, ಸೊ ಬೆಳೆಗಳನ್ನು ಸಮೃದ್ಧಿಯಾಗಿ ಬೆಳೆಸುವಂಥ ಒಂದು ಟೆಕ್ನಾಲಜಿ ಸಾಯಿಲ್ ರೀಜನರೇಷನ್ ಕಿಟ್. ನಾನು ಹೇಳ್ತೀನಿ, ಮಣ್ಣು ಅವನತಿಯಾಗಿರೋದ್ರಿಂದನೇ ಇವತ್ತು ಇಷ್ಟೆಲ್ಲ ಸಮಸ್ಯೆಗಳನ್ನು ಕೃಷಿಯಲ್ಲಿ ನಾವು ಫೇಸ್ ಮಾಡ್ತಾ, ಅಲ್ಲಿ ಬಂದಂಥ ಆಹಾರವನ್ನು ತಿಂತ ಇಡೀ ಮಾನವ ಜನಾಂಗವೇ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಕಷ್ಟದಲ್ಲಿ ಮುನ್ನಡೀತಾ ಇದ್ದೀರಿ. ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಆಗಬೇಕಂತಂದರೆ ಈ ಮಣ್ಣು ಪುನರುಜ್ಜೀವನ ಅಂತಕ್ಕಂಥದ್ದು ಬಹಳ ಮುಖ್ಯ. ಸಾಯಿಲ್ ರೀಜನರೇಷನ್ ಅಂತಕ್ಕಂಥದ್ದು ಮುಖ್ಯ. ಒಂದು ಎಕರೆನ ಒಂದು ಕಿಟ್ಟಿಂದ ನೀವು ಮಣ್ಣಿನ ಜೀವ ವೈವಿಧ್ಯತೆಯನ್ನು ಹೆಚ್ಚಿಸ್ಕೊಳ್ತಾ ಎಲ್ಲ ಸಮಸ್ಯೆಗಳಿಗೂ ಒಂದು ಫುಲ್ ಸ್ಟಾಪ್ ಇಡುವಂಥ ಸಮಯ ನಿಮಗೆ ಬಂದಿದೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮ್ಮ ತೋಟದಲ್ಲಿ ಮಣ್ಣಿನ ಜೀವ ವೈವಿಧ್ಯತೆ ಇದೆಯೋ ಇಲ್ಲವೋ ಚೆಕ್ ಮಾಡ್ಕೊಳ್ಳಿ. ಹೆಂಗೆ ಚೆಕ್ ಮಾಡೋದು? ನಿಮ್ಮ ತೋಟದಲ್ಲಿ ಮಣ್ಣು ಗಟ್ಟಿಯಾಗಿದೆಯಾ? ಎರೆಹುಳುಗಳಿಲ್ವಾ? ನೀರು ಸರಿಯಾಗಿ ಇಂಗ್ತಾ ಇಲ್ವಾ? ಬೇರುಗಳು ಸರಿಯಾಗಿ ಅಭಿವೃದ್ಧಿ ಆಗ್ತಾ ಇಲ್ವಾ?
ಇದೇ ಮಣ್ಣಿನ ಅವನತಿಯ ಲಕ್ಷಣಗಳು. ನಿಮ್ಮ ತೋಟ ಹಿಂಗಿದ್ರೆ ಮಿಸ್ ಮಾಡದೆ ಇಮ್ಮಿಡಿಯೇಟಾಗಿ ಈ ಒಂದು ಕಿಟ್ನ ತಗೊಂಡೋಗಿ ನಿಮ್ಮ ತೋಟಕ್ಕೆ ಬಳಸಿ ಮಣ್ಣಿನ ಜೀವವೈವಿಧ್ಯತೆಯನ್ನು ಹೆಚ್ಚಿಸ್ಕೊಳ್ಳಿ. ನಮ್ಮ ಎಕ್ಸ್ಪರ್ಟ್ಸ್ ಇದ್ದಾರೆ ಎಲ್ಲ ಕಡೆನೂ, ನಂಬರ್ಗೆ ಕರೆ ಮಾಡಿ ಅವ್ರ ಹತ್ರ ಸಂಪರ್ಕ ಮಾಡಿ ನಿಮ್ಮ ತೋಟವನ್ನು ಮಣ್ಣು ಪುನರುಜ್ಜೀವನ ಮಾಡಿಕೊಂಡು ಸಮೃದ್ಧಿಯಾದ ಬೆಳೆಗಳು ಬೆಳೀಲಿಕ್ಕೆ ಒಂದು ದಾರಿಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.